ರತ್ನಪುರ ಎಂಬ ಊರಿನಲ್ಲಿ ರಾಜೀವ ಎಂಬ ಬಡ ಯುವಕನಿದ್ದನು. ಅವನು ತುಂಬಾ ಪರಿಶ್ರಮಿಯಾಗಿದ್ದು ಹೊಲಗಳಲ್ಲಿ ಕೂಲಿ ಕೆಲಸ ಮಾಡಿ ಬರುವ ಕಡಿಮೆ ಆದಾಯದಲ್ಲಿಯೇ ಹೇಗೋ ಜೀವನ ನಡೆಸುತ್ತಿದ್ದನು. ಒಂದು ದಿನ ಅವನ ಮನೆಗೆ ಒಬ್ಬ ಸನ್ಯಾಸಿ ಬಂದನು. ಒಂದೆರಡು ದಿನ ಅವರು ರಾಜೀವನ ಮನೆಯಲ್ಲಿ ವಿಶ್ರಾಂತಿ ಪಡೆದರು. ರಾಜೀವನ ತಾಯಿ ಸನ್ಯಾಸಿಯ ಬಳಿ ತನ್ನ ಕಷ್ಟವನ್ನೆಲ್ಲ ಹೇಳಿಕೊಂಡಳು. ತನ್ನ ಮಗನ ಕಷ್ಟದ ಜೀವನದ ಕುರಿತು ಅವರ ಬಳಿ ಹೇಳಿ ಕಣ್ಣೀರು ಹಾಕಿದಳು. ಇವರ ಕಷ್ಟವನ್ನು ನೋಡಿದ ಸನ್ಯಾಸಿಗೆ ಮನಸ್ಸು ಕರಗಿತು. ಆಗ ಸನ್ಯಾಸಿಯು ರಾಜೀವನ ತಾಯಿ ಬಳಿ, ಇಲ್ಲಿಂದ ತುಂಬಾ ದೂರದಲ್ಲಿ ಸಂಜೀವಿನಿ ಹೆಸರಿನ ಒಂದು ಬೆಟ್ಟ ಇದೆ. ಅದನ್ನು ಹತ್ತಿದರೆ ನಿಮಗೆ ಬಹಳ ಸಂಪತ್ತು ಸಿಗುತ್ತದೆ ಎಂದು ಹೇಳಿದನು. ಆ ಬೆಟ್ಟವನ್ನು ಹತ್ತುವವನು ತುಂಬಾ ಬುದ್ಧಿವಂತ ಮತ್ತು ಶ್ರಮಜೀವಿಯಾಗಿರಬೇಕು. ಎಲ್ಲರಿಗೂ ಅದನ್ನು ಹತ್ತಲು ಸಾಧ್ಯವಿಲ್ಲ ಎಂದು ಹೇಳಿದನು. ರಾಜೀವನ ತಾಯಿ, ನನ್ನ ಮಗ ನೀವು ಹೇಳಿದ ಗುಣಗಳನ್ನು ಹೊಂದಿದ್ದಾನೆ, ನೀವು ಅವನ ಮೇಲೆ ಕರುಣೆ ತೋರಬೇಕು ಎಂದು ಕೇಳಿಕೊಂಡಳು. ಸನ್ಯಾಸಿಯು ರಾಜೀವನನ್ನು ಕರೆದು ನೋಡಿದನು. ಅವನನ್ನು ನೋಡಿದ ತಕ್ಷಣ ಅವನು ಶೂರನು, ಸಾಹಸಿಗನು, ಛಲವಂತ ಎಂಬುದು ಅರಿತುಕೊಂಡರು. ಆಗ ರಾಜೀವನ ತಾಯಿ ಬಳಿ, ನಿನ್ನ ಮಗನನ್ನು ನನ್ನ ಜೊತೆಗೆ ಕಳಿಸಿಕೊಡು, ನಾನು ಅವನಿಗೆ ಬೆಟ್ಟದ ದಾರಿ ತೋರಿಸುತ್ತೇನೆ ಎಂದು ಸನ್ಯಾಸಿ ಹೇಳಿದರು. ತಾಯಿಯ ಆಶೀರ್ವಾದ ಪಡೆದ ರಾಜೀವನು ಸನ್ಯಾಸಿ ಜೊತೆಗೆ ಹೊರಟನು. ಬೆಟ್ಟವು ತುಂಬಾ ಇಳಿಜಾರಿತ್ತು. ಮಧ್ಯದಲ್ಲಿ ಕಂದಕಗಳಿದ್ದವು. ಹಲವಾರು ಜನರು ಬೆಟ್ಟವನ್ನು ಹತ್ತಲಾಗದೆ ಹಿಂದಕ್ಕೆ ಹೋಗುತ್ತಿದ್ದರು. ಇನ್ನು ಕೆಲವರು ದಾರಿಯಲ್ಲೇ ಸತ್ತು ಹೋಗಿದ್ದರು. ಆದರೆ ರಾಜೀವ ಭಯಪಡದೆ ಹತ್ತಲು ಆರಂಭಿಸಿದ. ತುಂಬಾ ಎತ್ತರಕ್ಕೆ ಹೋದಾಗ ಅವನಿಗೆ ಒಂದು ದೊಡ್ಡ ಕಂದಕವನ್ನು ನೋಡಿದ. ಅದರಲ್ಲಿ ಒಂದು ಸುಂದರವಾದ ಹೂವಿನ ಮರವಿತ್ತು. ಅದರ ಕೊಂಬೆಯಲ್ಲಿ ಒಂದು ದೊಡ್ಡದಾದ ಜೇನು ಗೂಡು ಕಾಣಿಸಿತು. ಜೇನುತುಪ್ಪಕ್ಕೆ ಬಹಳ ಬೆಲೆ ಇರುವುದರಿಂದ ನಾನು ಯಾಕೆ ಇದನ್ನು ತೆಗೆದುಕೊಂಡು ಹೋಗಬಾರದು ಎಂದುಕೊಂಡ. ಒಂದು ಕಡ್ಡಿಗೆ ಬೆಂಕಿ ಹಚ್ಚಿ ಜೇನು ನೊಣಗಳನ್ನು ಓಡಿಸಿದನು. ತನ್ನ ಬಳಿ ತಂದಿದ್ದ ಡಬ್ಬಿಯಲ್ಲಿ ಜೇನುತುಪ್ಪವನ್ನು ತುಂಬಿಸಿಕೊಂಡು ಮುಂದೆ ಬೆಟ್ಟ ಹತ್ತಲು ಆರಂಭಿಸಿದನು. ಕೆಲವು ಜೇನು ಹುಳಗಳು ಕಚ್ಚಿದರೂ ಸಹ ಇವನು ಬಹಳ ಜಾಗರೂಕತೆಯಿಂದ ಮುಂದೆ ಸಾಗಿ ಇನ್ನೊಂದು ಕಂದಕಕ್ಕೆ ತಲುಪಿದನು. ಅಲ್ಲಿ ರಾಜೀವನಿಗೆ ಒಂದು ರೀತಿಯ ಪರಿಮಳ ಬರಲು ಶುರುವಾಯಿತು. ಏನು ಎಂದು ಕಂದಕಕ್ಕೆ ಇಳಿದು ನೋಡಿದಾಗ ಗಂಧದ ಮರಗಳು ಕಾಣಿಸಿದವು. ಗಂಧದ ಕಡ್ಡಿಗೆ ಬಹಳ ಬೆಲೆ ಇರುವುದರಿಂದ ಅದನ್ನು ಕಡ್ಡಿ ಮಾಡಿ ಅದನ್ನು ಕಟ್ಟಿಕೊಂಡು ಮುಂದೆ ಸಾಗಿದನು. ಮುಂದಿನ ಕಂದಕದಲ್ಲಿ ಅವನಿಗೆ ಒಂದಿಷ್ಟು ಗಿಡಮೂಲಿಕೆ ದೊರೆಯಿತು. ನಮ್ಮ ಹಳ್ಳಿಯಲ್ಲಿ ಈ ಗಿಡಮೂಲಿಕೆ ಎಲ್ಲಿಯೂ ಸಿಗುವುದಿಲ್ಲ. ಇದನ್ನು ಔಷಧಿ ಮಾಡುವವರಿಗೆ ನೀಡಿದರೆ ಸಾಕಷ್ಟು ಹಣ ನೀಡುತ್ತಾರೆ ಎಂದುಕೊಂಡ ರಾಜೀವನು, ನನಗೆ ಇನ್ನು ಯಾವ ಸಂಪತ್ತು ಬೇಡ, ಇವೆಲ್ಲ ಮಾರಿ ಒಂದು ಜೊತೆ ಎತ್ತು ಮತ್ತು ಒಂದು ಗಾಡಿ ಖರೀದಿಸಿ ಜೀವನ ಮಾಡಿದರಾಯಿತು ಎಂದು ಬೆಟ್ಟದಿಂದ ಇಳಿಯಲು ಆರಂಭಿಸಿದ. ಸಾಕಷ್ಟು ದಣಿವಾಗಿದ್ದರೂ ಸಹ ಅವನ ಮುಖದಲ್ಲಿ ಸಂತೋಷವಿತ್ತು. ಅವನು ತೆಗೆದುಕೊಂಡು ಬಂದ ಸಂಪತ್ತನ್ನು ಗುಡಿಸಲಿಗೆ ತಂದನು. ಮಗನ ಮುಖದಲ್ಲಿದ್ದ ಸಂತೋಷ ನೋಡಿ ಏನಾದರೂ ಮುತ್ತು ರತ್ನಗಳು ಸಿಕ್ಕಿದವೋ ಎಂದು ಕೇಳಿದಳು. ರಾಜೀವ ಬೆವರನ್ನು ಒರೆಸಿಕೊಳ್ಳುತ್ತಾ ತಾನು ತಂದ ವಸ್ತುಗಳನ್ನು ತೋರಿಸಿದ.
ಮತ್ತು ಇವು ಮುತ್ತು ರತ್ನಗಳಷ್ಟೇ ಬೆಲೆ ಬಾಳುತ್ತದೆ ಎಂದು ಹೇಳಿದ. ಬಡತನದಲ್ಲಿದ್ದ ತಾಯಿಗೆ ಇದನ್ನು ನೋಡಿ ಸಂತೋಷವಾಯಿತು. ಇದನ್ನು ತೆಗೆದುಕೊಂಡು ಹೋಗಿ ಸಂತೆಯಲ್ಲಿ ಮಾರಿ ಬಾ ಎಂದು ರಾಜೀವನಿಗೆ ತಾಯಿ ಹೇಳಿದಳು. ರಾಜೀವ ಅದನ್ನೆಲ್ಲ ಮಾರಿ ಒಂದು ಎತ್ತಿನ ಗಾಡಿಯನ್ನು ಖರೀದಿ ಮಾಡಿದನು. ಈಗ ಹೊಲದಲ್ಲಿ ಕೆಲಸ ಮಾಡುವ ಅಗತ್ಯ ಇರಲಿಲ್ಲ. ತನ್ನ ಹೊಸ ಗಾಡಿಯಲ್ಲಿ ಹೊಟ್ಟೆ ತುಂಬಿಸಿಕೊಳ್ಳುವಷ್ಟು ದುಡಿಮೆ ಮಾಡಿ ತಾಯಿಯ ಜೊತೆ ಸಂತೋಷವಾಗಿದ್ದ.